ಡಿಜಿಟಲ್ ಶಿಕ್ಷಣ ಒದಗಿಸುವ ನಿಟ್ಟಿನಲ್ಲಿ ಅನುದಾನಿತ ಶ್ರೀ ಶಾರದಾ ವಿದ್ಯಾಮಂದಿರದಲ್ಲಿ ಅತ್ಯಾಧುನಿಕ ಕ್ಲಾಸ್ ರೂಮ್ ಉದ್ಘಾಟಿಸಿದ ಮನ ಪ್ರಮುಖ ರಿಯಲ್ ಎಸ್ಟೇಟ್ ಡೆವಲಪರ್ ಆಗಿರುವ ಮನ ಪ್ರಾಜೆಕ್ಟ್ಸ್ ತನ್ನ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಭಾಗವಾಗಿ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗೆ ಕೊಡುಗೆ ನೀಡುವ ಸಲುವಾಗಿ ಇಂದು ಬೆಂಗಳೂರಿನ ತಿಪ್ಪಸಂದ್ರದಲ್ಲಿರುವ ಅನುದಾನಿತ ಶ್ರೀ ಶಾರದಾ ವಿದ್ಯಾಮಂದಿರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಅತ್ಯಾಧುನಿಕ ಡಿಜಿಟಲ್ ಕ್ಲಾಸ್ ರೂಮ್ ಅನ್ನು ಉದ್ಘಾಟಿಸಿದೆ ಡಿಜಿಟಲ್ ಶಿಕ್ಷಣವನ್ನು ಒದಗಿಸುವ ಮತ್ತು ಈ ಪ್ರದೇಶದಲ್ಲಿ ಶಿಕ್ಷಣ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸುವ ಉದ್ದೇಶವನ್ನು ಈ ಉಪಕ್ರಮವು ಹೊಂದಿದೆ ಉದ್ಘಾಟನಾ ಸಮಾರಂಭದಲ್ಲಿ ಮನಾ ಪ್ರಾಜೆಕ್ಟ್ಸ್ ಮತ್ತು ಎಸ್ಎಸ್ವಿಎಂ ಶಾಲೆಯ ಆಡಳಿತ ಮಂಡಳಿಯ ಪ್ರಮುಖ ಪ್ರತಿನಿಧಿಗಳು ಭಾಗವಹಿಸಿದ್ದರು ತನ್ನ ಸಂಪನ್ಮೂಲಗಳು ಮತ್ತು ಪರಿಣಿತಿಯನ್ನು ಸೂಕ್ತ ರೀತಿಯಲ್ಲಿ ಸದುಪಯೋಗಪಡಿಸಿಕೊಳ್ಳುವ ಮನ ಪ್ರಾಜೆಕ್ಟ್ಸ್ನ ದೃಷ್ಟಿಯ ಜೊತೆಗೆ ಈ ಉಪಕ್ರಮವು ಸೂಕ್ತವಾಗಿ ಹೊಂದಿಕೆಯಾಗುತ್ತದೆ ಈ ಕುರಿತು ಮಾತನಾಡಿದ ಮನ ಪ್ರಾಜೆಕ್ಟ್ಸ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಶ್ರೀ ಕಿಶೋರ್ ರೆಡ್ಡಿ ಮನದಲ್ಲಿ ನಾವು ನಿಜವಾದ ಅಭಿವೃದ್ಧಿಯು ಕಟ್ಟಡಗಳನ್ನು ನಿರ್ಮಿಸುವುದಕ್ಕಿಂತ ಮೀರಿದ್ದು ಮತ್ತು ಭವಿಷ್ಯವನ್ನು ಕಟ್ಟುವುದು ಎಂಬುದನ್ನು ನಂಬಿದ್ದೇವೆ ಈ ಡಿಜಿಟಲ್ ಕ್ಲಾಸ್ ರೂಮ್ ಉಪಕ್ರಮವು ನಮ್ಮ ಸಮುದಾಯವನ್ನು ಉನ್ನತೀಕರಿಸಲು ಇಂಜಿನಿಯರಿಂಗ್ ಪರಿಹಾರ ಗಳನ್ನು ಬಳಸುವ ನಮ್ಮ ಬದ್ಧತೆಯನ್ನು ತೋರಿಸುತ್ತದೆ ಯುವ ಮನಸ್ಸುಗಳನ್ನು ಡಿಜಿಟಲ್ ಸಾಕ್ಷರರಾಗಿ ಮಾಡುವ ಮೂಲಕ ನಾವು ಅವರನ್ನು ಭವಿಷ್ಯಕ್ಕೆ ಸಿದ್ಧಗೊಳಿಸುತ್ತಿದ್ದೇವೆ ಜೊತೆಗೆ ಭವಿಷ್ಯ ರೂಪಿಸಲು ಸಜ್ಜುಗೊಳಿಸುತ್ತಿದ್ದೇವೆ ಎಂದು ಹೇಳಿದರು ಇವತ್ತು ಶಾರದಾ ಸ್ಕೂಲ್ನಲ್ಲಿ ಉದ್ಘಾಟನೆ ಇದೆ ಡಿಜಿಟಲ್ ಕ್ಲಾಸ್ ರೂಮ್ಸ್ ಉದ್ಘಾಟನೆ ಇದೆ ಅದಕ್ಕೆ ಮೇಡಮ್ ಕರೆದಿದ್ದಾರೆ ವಿಜಯ ಮೇಡಮ್ ಸೊ ತುಂಬ ಥ್ಯಾಂಕ್ಸ್ ನಮಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ ತಾವು ಸೋ ಮಕ್ಕಳೆಲ್ಲ ಉಪಯೋಗಿಸ್ಕೊಂಡು ಎಲ್ ಎಲ್ಲರೂ ಬೆಳೀಬೇಕು ದೇ ಟು ಬಿಕಮ್ ಸ್ಟ್ರಾಂಗ್ ಸಿಟಿಸನ್ಸ್ ಆಫ್ ಇಂಡಿಯಾ ಆ್ಯಂಡ್ ವಿ ಬ್ಲೆಸ್ ಆಲ್ ದಮ್ ವಿತ್ ಆಲ್ ದಿ ಡಿಜಿಟಲ್ ಸಪೋರ್ಟ್ ಫ್ರಮ್ ಆರ್ ಕಂಪನಿ ಫ್ರಮ್ ಮನ ಪ್ರಾಜೆಕ್ಟ್ಸ್ ಥ್ಯಾಂಕ್ ಯು ವೆರಿ ಮಚ್ ಮಾಡಿದ್ದೀವಿ ದೊಮ್ ಸೊಂದರ ಮಾಡಿದ್ದೀವಿ ಆಮೇಲೆ ಹತ್ರನೂ ಮಾಡಿದ್ದೀವಿ ಆಮೇಲೆ ಕೆರೆ ಕೆರೆಗಳನ್ನು ಡೆವಲಪ್ ಮಾಡ್ತಾ ಇದ್ವಿ ವಿಜಯಲಕ್ಷ್ಮಿ ಅಂತ ಶ್ರೀ ಶಾರದಾ ಶಾಲೆಯ ಮುಖ್ಯ ಶಿಕ್ಷಕಿಯಾಗಿ ಇಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ ಕಳೆದ ಸಾಲಿನಲ್ಲಿ ನಮಗೆ ಈ ಡಿಜಿಟಲ್ ಶಿಕ್ಷಣವನ್ನು ಕ್ಲೌಡ್ ಟೀಚಿಂಗ್ ಅಂದರೆ ಸಿ ಟಿ ಡಿ ಮತ್ತು ಮಾನವ ಪ್ರಾಜೆಕ್ಟ್ಸ್ನ ಸಹಯೋಗ ಸಹಯೋಗದೊಂದಿಗೆ ಪ್ರಾರಂಭ ಆಯಿತು ಮೊದಲಿಗೆ ನಮಗೇನು ಅನಿಸುತ್ತೋ ಅಂದರೆ ಈ ಹಳ್ಳಿ ಮಕ್ಕಳು ಇದನ್ನು ಹೆಂಗೆ ಬಳಸ್ಕೊಳ್ತಾರೆ ಅಂತ ಒಂದು ಅನುಮಾನ ಇತ್ತು ಬರ್ತಾ ಬರ್ತಾ ಮಕ್ಕಳು ಇದ್ರ ಬಗ್ಗೆ ಫ್ಯಾಮಿಲಿಯರ್ ಆದರೂ ಈ ತುಂಬ ಖುಷಿ ಖುಷಿಯಾಗಿ ಕ್ಲಾಸಸನ್ನು ಅವರು ನೋಡ್ತಿದ್ದಾರೆ ಅದರಿಂದ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ ಇದರಿಂದ ಲಾಸ್ಟ್ ಇಯರ್ಗಿಂತ ಈ ವರ್ಷ ರಿಸಲ್ಟ್ಸ್ ಇಂಪ್ರೂವ್ಮೆಂಟ್ ಆಗಿದೆ ಇಂಗ್ಲೀಷ್ ಮಾಧ್ಯಮ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ ಕನ್ನಡ ಮಾಧ್ಯಮ ನೈಂಟಿ ತ್ರೀ ಪರ್ ಪಾಯಿಂಟ್ ತ್ರೀ ಪರ್ಸೆಂಟ್ ಬಂದಿದೆ ಮತ್ತು ಶಾಲಾ ಅಡ್ಮಿಷನ್ಸು ಸಹ ಇಂಪ್ರೂವ್ ಆಗ್ತಾ ಇದೆ ಸೊ ನಾನು ಕನೆಕ್ಟಿಂಗ್ ದ ಡಾಟ್ಸ್ ಮತ್ತು ಮಾನವ ಪ್ರಾಜೆಕ್ಟ್ಸ್ ಅವ್ರಿಗೆ ನನ್ನ ವೈಯಕ್ತಿಕವಾದ ಒಂದು ಧನ್ಯವಾದಗಳನ್ನು ಈ ಮೂಲಕ ತಿಳಿಯಪಡಿಸ್ತೇನೆ ನಮಸ್ತೆ ನನ್ನ ಹೆಸರು ಹರ್ಷ ಅಂತ ಹ್ಯಾಂಡ್ಸ್ ಆನ್ ಸಿ ಎಸ್ ಆರ್ ಮಾತಾಡ್ತಾ ಇದ್ದೀನಿ ಮಾನ ಪ್ರಾಜೆಕ್ಟ್ಸ್ ಅವರು ಪೀಪಲ್ ಆ್ಯಂಡ್ ಪ್ಲ್ಯಾನೆಟ್ ಎರಡನ್ನು ನಮ್ಮ ಒಂದು ಸುಮಾರು ವರ್ಷಗಳಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ ಒಂದು ಕೆರೆ ಕೂಡ ಡೆವಲಪ್ಮೆಂಟ್ ಮಾಡಿದ್ದೀವಿ ಇಲ್ಲೇ ಧ್ವಂಸಂದ್ರ ಹತ್ರ ಹೆಗ್ಗೊಂಡಳ್ಳಿ ಕೆರೆ ಡೆವಲಪ್ಮೆಂಟ್ ಮಾಡಿದ್ದೀವಿ ಮತ್ತು ಪೀಪಲ್ ಅಂತ ಮಾತಾಡಿದಾಗ ನಮ್ಮ ಎಜುಕೇಷನ್ ಸಿಸ್ಟಮ್ನ ಇನ್ನೂ ಇಂಪ್ರೂವ್ ಮಾಡೋಣ ಅಂತ ಸುಮಾರು ಎಫರ್ಟ್ಸ್ ಹಾಕ್ತಾ ಇದ್ದಾರೆ ಅದರಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ ಇವಾಗ ನಮ್ಮ ಏಯ್ ನೈನ್ತ್ ಆ್ಯಂಡ್ ಟೆಂತ್ ಮಕ್ಕಳಿಗೆ ದೇ ಆರ್ ದ ಫ್ಯೂಚರ್ ಆಫ್ ಅವರ್ ಕಂಟ್ರಿ ಅಲ್ವಾ ಸೊ ಆ ಒಂದು ತುಂಬ ಕ್ರೂ ಕ್ರಿಟಿಕಲ್ ಏಜಲ್ಲಿ ಈ ಒಂದು ಹೆಲ್ಪಿಂಗ್ ಹ್ಯಾಂಡ್ ಸಿಕ್ಕಿದ್ರೆ ಇನ್ನು ತುಂಬ ಮುಂದೆ ಹೆಲ್ಪ್ ಆಗುತ್ತೆ ಅನ್ನೋ ಇದರಲ್ಲಿ ವಿ ಹ್ಯಾವ್ ಪಾರ್ಟ್ನರ್ಡ್ ವಿತ್ ಮಾನ ಅನ್ ಮನಾ ಬೆನ್ ಸಪೋರ್ಟಿಂಗ್ ಅಸ್ ಸೊ ಇಂಥದ್ರಲ್ಲಿ ಇವಾಗ ರಿಸಲ್ಟ್ ಕಾಣಿಸ್ತಿದೆ ಸೊ ಇನ್ನೂ ದೊಡ್ಡ ವೇ ಅಲ್ಲಿ ಮಾಡೋಣ ಅಂತ ಇವಾಗ ವಿ ವಿ ಇಂಟೆನ್ ಟು ಡೂ ಮೋರ್ ಆಫ್ ದೀಸ್ ಸ್ಕೂಲ್ ಸ್ಕೂಲ್ಸಲ್ಲಿ ಎಜುಕೇಷನ್ ಮಾಡೋಣ ಅಂತ ಸೊ ಸರ್ ನೀವು ಹೆಂಗೆ ಹೇಗೆ ಸಪೋರ್ಟ್ ಮಾಡಿದ್ರು ಬಿ ಆರ್ ವಿತ್ ಯು ಆ್ಯಂಡ್ ಥ್ಯಾಂಕ್ ಯು ಫಾರ್ ಮ್ಯಾನೇಜಿಂಗ್ ದಿಸ್ ಸೆಂಟೈರ್ ಅಂತ ಥ್ಯಾಂಕ್ ಯು ಹೆಸರು ಉಷಾ ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನಮಗೆ ಎಲ್ಲ ವಿಷಯಗಳಿಗೆ ಹೋಲಿಸಿದ್ರೆ ನಮಗೆ ಕನ್ನಡ ಮತ್ತು ವಿಜ್ಞಾನ ವಿಷಯ ತುಂಬ ಕಷ್ಟ ಆಗ್ತಿತ್ತು ಆದರೆ ಈಗ ಎ ವಿ ಕ್ಲಾಸ್ ನಾವು ಅಟೆಂಡ್ ಮಾಡ್ತಿರೋದ್ರಿಂದ ನಮಗೆ ಕನ್ನಡ ಇದು ಗಣಿತ ಮತ್ತು ವಿಜ್ಞಾನ ವಿಷಯಗಳು ತುಂಬ ಈಸಿ ಆಗ್ತಿದೆ ಇವಾಗ ನಾವು ಟೀಚರು ಕ್ಲಾಸಲ್ಲಿ ಮಾಮೂಲಿ ಕ್ಲಾಸಲ್ಲಿ ಟೀಚರ್ ಹೇಳ್ತಾಯಿದ್ರು ಅದನ್ನು ನಾವು ಊಹಿಸ್ಕೊಂಡು ಅರ್ಥ ಮಾಡ್ಕೊತಿದ್ವಿ ಆದರೆ ಎ ವಿ ಕ್ಲಾಸಲ್ಲಿ ಕೇಳುವುದರ ಜೊತೆಗೆ ನಾವು ನೋಡಿಕೊಂಡು ಅರ್ಥ ಮಾಡ್ಕೊತಾ ಇದ್ದೀವಿ ಈ ಹೀಗಾಗಿ ನಮಗೆ ಗಣಿತ ಮತ್ತು ವಿಜ್ಞಾನ ವಿಷಯಗಳು ಅಂದರೆ ವಿಜ್ಞಾನ ನಮಗೆ ಪ್ರಯೋಗಗಳ ಮೂಲಕನೂ ಅರ್ಥ ಮಾಡಿಸ್ತಾ ಇದ್ದಾರೆ ಐ ಮೀನ್ಸ್ ಅನನ್ಯಾ ಐ ಆಮ್ ಸ್ಟಡಿಂಗ್ ಇನ್ ನೈನ್ ಸ್ಟ್ಯಾಂಡರ್ಡ್ ಐ ಆಮ್ ಫೀಲಿಂಗ್ ಡಿಫಿಕಲ್ಟಿ ಇನ್ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ವೆನ್ ದೇ ಸ್ಟಾರ್ಟೆಡ್ ದ ಎ ವಿ ಕ್ಲಾಸ್ ದೇ ಆರ್ ಎಕ್ಸ್ಪ್ಲೇನಿಂಗ್ ದ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇನ್ ಈಚ್ ಚಾಪ್ಟರ್ಸ್ ಆ್ಯಂಡ್ ದೇ ಆರ್ ಶೋಯಿಂಗ್ ಇನ್ ದ ವೀಡಿಯೋಸ್ ಆ್ಯಂಡ್ ದೇರ್ ಆರ್ ಕಾಂಬಿನೇಷನ್ ವಿಡಿಯೋಸ್ ಆರ್ ಶೋಯಿಂಗ್ ಆ್ಯಂಡ್ ಐ ಆಮ್ ನಾಟ್ ಫೀಲಿಂಗ್ ಡಿಫಿಕಲ್ಟಿ ಇನ್ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ I'm feeling easy and in max.